ಜಿಲ್ಲೆಯಲ್ಲಿ ಶೇ.60% ಕನ್ನಡ ಬಳಕೆ ನಾಮಫಲಕ ಅಳವಡಿಕೆ ಮಾಡದೇ ಇದ್ದರೆ ಕರವೇ ವತಿಯಿಂದ ನಾಮಫಲಕಕ್ಕೆ ಮಸಿ ಬಳಿಯುವ ಕೆಲಸ ಮಾಡುತ್ತೇವೆಂದು ಕರವೇ ಜಿಲ್ಲಾಧ್ಯಕ್ಷ ಡಿಸಿ ಮಣಿಕುಮಾರ್ ಎಚ್ಚರಿಸಿದ್ದಾರೆ. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಶೇ.60% ಕನ್ನಡ ಫಲಕ ಅಳವಡಿಕೆ ಆದೇಶ ನೀಡಿದ್ರು. ಈವರೆಗೆ Hasssn ಜಿಲ್ಲೆಯಲ್ಲಿ ವಿವಿಧೆಡೆ ಇನ್ನೂ ಕನ್ನಡ ಬಳಕೆ ಮಾಡಿಲ್ಲ ಎಂದು ದೂರಿದರು. ಈಗಾಗಲೇ ಸರ್ಕಾರ ಫೆಬ್ರವರಿ ಅಂತ್ಯದವರೆಗೆ ಗಡುವು ನೀಡಿದೆ. ಆದರೆ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ನಗರಸಭೆ, ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಗಳು ಕೂಡಲೇ ಈ ಬಗ್ಗೆ ಗಮನಹರಿಸಿ ಸರ್ಕಾರದ ನಿಯಮ ಪಾಲಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಎಂದು ಒತ್ತಾಯಿಸಿದರು. ಸರ್ಕಾರ ನೀಡಿರುವ ಅಂತಿಮ ದಿನದ ಒಳಗೆ ನಾಮಫಲಕ ತೆರವು ಮಾಡದೇ ಇದ್ದರೆ ಕರವೇ ವತಿಯಿಂದ ಅಂಗಡಿ ಮುಂಗಟ್ಟು ಹಾಗೂ ಬ್ಯಾನರ್ ಬಂಟಿಂಗ್ಸ್ಗಳನ್ನ ಕೂಡ ಶೇ.60% ಕಡ್ಡಾಯವಾಗಿ ಕನ್ನಡ ಬಳಸಬೇಕು. ಇಲ್ಲವಾದರೆ ಮುಂದಾಗುವ ಅನಾಹುತಕ್ಕೆ ಜಿಲ್ಲಾಡಳಿತವೇ ನೇರ ಹೊಣೆ ಆಗಿರುತ್ತದೆ ಎಂದು ಎಚ್ಚರಿಸಿದರು.
60 ಭಾಗದಲ್ಲಿ ಕನ್ನಡ ನಾಮಫಲಕಗಳು, ಅನ್ಯ ಭಾಷೆಯಲ್ಲಿ 40 ಭಾಗ ಇರಬೇಕು ಅಂತ ಈಗಾಗಲೇ ಕರ್ನಾಟಕ ಸರ್ಕಾರ ಸುಗ್ರೀವಾಜ್ಞೆನ ತಂದಿದೆ. ಆದ್ರೂ ಸಹ ನಮ್ಮ ಹಾಸನದಲ್ಲಿ ಹೆಚ್ಚಿನದಾಗಿ ಕನ್ನಡಿಗರು ಇರ್ತಕ್ಕಂಥ 100 ಭಾಗ ಕನ್ನಡಿಗರೇ ಇರ್ತಕ್ಕಂಥ ಪ್ರದೇಶ ನಮ್ಮ Hasssn ಜಿಲ್ಲೆ. ಅದ್ರಲ್ಲೂ ಸಹ ಈ ಎಲ್ಲಾ ಬೋರ್ಡ್ಗಳಲ್ಲೂ ಸಹ ಈಗಲೂ ಸಹ ಇನ್ನೂ ಬದಲಾವಣೆಗಳು ಆಗಿಲ್ಲ. ಯಾಕೆಂದ್ರೆ ರಾಜ್ಯ ಸರ್ಕಾರ ಈಗಾಗಲೇ ಆದೇಶ ಮಾಡಿದೆ. ಇದ್ರ ಬಗ್ಗೆ ನಗರಸಭೆ ಆಯುಕ್ತರು ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರ್ಬೋದು, ಇವರು ತಕ್ಷಣವೇ ಅವರಿಗೆ ಒಂದು ನೋಟಿಸ್ ಕೊಡೋ ಅಂತ ಕೆಲಸಗಳನ್ನ ತಕ್ಷಣವೇ ಮಾಡ್ಬೇಕು. ಯಾಕೆಂದ್ರೆ ಇಲ್ಲ ಅಂದ್ರೆ ಇವ್ರು ಯಾವುದೇ ಕಾರಣಕ್ಕೂ ಇವರು ಆದೇಶ ಫೆಬ್ರವರಿ 29 ಅನ್ಕೊಂಡು ಹೇಳ್ಬಿಟ್ಟು ಅಲ್ಲಿವರೆಗೂ ಸಹ ಅದೇ ರೀತಿ ಇರ್ತಾರೆ. ಹಾಗಾಗಿ ಹಾಸನದಲ್ಲಿ ಇರ್ತಕ್ಕಂತ ಎಲ್ಲಾ ವಾಣಿಜ್ಯ ಮಳಿಗೆಗಳು ಇರ್ಬೋದು, ಎಲ್ಲಾ ವರ್ತಕರು ಇರ್ಬೋದು, ತಕ್ಷಣವೇ ಕನ್ನಡ ಭಾಷೆಗೆ 60 ಭಾಗ ಏನು ರಾಜ್ಯ ಸರ್ಕಾರ ಆದೇಶ ಮಾಡಿದೆ, ತಕ್ಷಣವೇ 60 ಭಾಗನ ಕನ್ನಡ ಭಾಷೆಯಲ್ಲಿ ಪ್ರಪ್ರಥಮವಾಗಿ ಹೆಚ್ಚಿನದಾಗಿ ಕನ್ನಡ ಭಾಷೆನ ಉಪಯೋಗಿಸ್ಬೇಕು ಅಂತ ನಾವು ರಕ್ಷಣಾ ವೇದಿಕೆಯಿಂದ ಈಗಾಗಲೇ ಮನವಿನೂ ಮಾಡಿದ್ದೀವಿ, ಎಚ್ಚರಿಕೆನೂ ಕೊಟ್ಟಿದ್ದೀವಿ. ಒಂದ್ ವೇಳೆ ಏನಾದ್ರೂ ಇವರು ಡಿಸೆಂಬರ್ ವರೆಗೂ ಕಾಯ್ತಾ ಕೂತ್ಕೊಂಡು, ಫೆಬ್ರವರಿವರೆಗೂ ಕಾಯ್ತಾ ಕೂತ್ಕೊಂಡು ಫೆಬ್ರವರಿಲಿ ಏನಾದ್ರೂ ಇವರು ಲೇಟ್ ಮಾಡಿ ಏನಾದ್ರು ಒಂದ್ ವಾರ ನಮ್ಗೆ ಟೈಮ್ ಬೇಕು ಅಂತ ಏನಾದ್ರು ಮಾಡಿದ್ರೆ ಯಾವುದೇ ಕಾರಣಕ್ಕೂ ರಕ್ಷಣಾ ವೇದಿಕೆ ಇದನ್ನ ಸಹಿಸಲ್ಲ. ನಾವು ರಕ್ಷಣಾ ವೇದಿಕೆಯಿಂದ ಪ್ರತಿ ಅಂಗಡಿಗಳಿಗೂ ಹೋಗ್ಬಿಟ್ಟು ನಾಮಫಲಕಗಳನ್ನ ಏನ್ ಅನ್ಯ ಭಾಷೆ ನಾಮಫಲಕ ಹೆಚ್ಚಿನದಾಗಿ ಹಾಕಿರ್ತಾರೆ, ಅಲ್ಲಿ ಮಸಿ ಬಳಿಯಂತ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಆ ನಾಮಫಲಕಗಳನ್ನ ಕಿತ್ತಾಕಂತ ಸಂದರ್ಭದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳು ಏನಾರ ನಡೀತು ಅಂದ್ರೆ ಅದಕ್ಕೆ ಜಿಲ್ಲಾಡಳಿತ ಮತ್ತು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳೇ ಕಾರಣ ಆಗಿರುತ್ತೆ. ಯಾಕಂದ್ರೆ ಈಗಾಗ್ಲೇ ಅನೇಕ ಬಾರಿ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ನಿನ್ನೆಲ್ಲೂ ಸಹ ನಗರಸಭಾ ಆಯುಕ್ತರ ಹತ್ರನೂ ನಾವು ಮಾತಾಡಿದ್ವಿ, ಅವರು ಸಹ ಇಲ್ಲ ನಾವು ಕೈ ಜೋಡಿಸ್ತೀವಿ ನಿಮ್ ಜೊತೆ ಅಂತ ಹೇಳಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರಿಗೂ ಸಹ ಮಾತಾಡಿದ್ವಿ, ಅವರು ಇಲ್ಲ ಇದ್ರ ಜೊತೆ ಖಂಡಿತ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಬೇಜವಾಬ್ದಾರಿತನ ತಾಳದೆ ತಕ್ಷಣವೇ ಎಲ್ಲರಿಗೂ ಯಾರು ಅನ್ಯ ಭಾಷೆ ನಾಮಫಲಕಗಳು ಹೆಚ್ಚಿನದಾಗಿ ಬಳಸಿದ್ದಾರೆ, ಅವರಿಗೆ ತಕ್ಷಣವೇ ನೋಟಿಸ್ ಕೊಡುವಂತ ಕೆಲಸನ ನಗರಸಭೆ ಆಯುಕ್ತರು ಮತ್ತು ಜಿಲ್ಲಾಡಳಿತ ಮಾಡಬೇಕು ಅಂತ ಒಂದು ಒತ್ತಾಯಿಸ್ತಾ ಇದ್ವಿ.
ಸುದ್ದಿಗೋಷ್ಠಿಯಲ್ಲಿ ಕರವೇ ಶಿವಣ್ಣಗೌಡ, ಅಬ್ದುಲ್ ಖಾದರ್, ಪ್ರೀತಮ್ ಇತರರು ಹಾಜರಿದ್ದರು.